ಜೈ ಓಶೋ. ಋಭುಗೀತಾ ವಿದೇಹಮುಕ್ತಿ ಪ್ರಕರಣ ವರ್ಣನಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಹನ್ನೆರಡನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ಅತ್ಯುತ್ತಮವಾದ ದೇಹಮುಕ್ತಿಯನ್ನು ವಿವರಿಸುವೆನು ಕೇಳು. ಯಾವನು ಕಳೆದುದನ್ನು ಕಳೆಯದುದನ್ನು ಕುರಿತು ಯೋಚಿಸುವುದಿಲ್ಲವೋ ಆತನು ದೇಹದಿಂದ ಮುಕ್ತನು, ಅಂದರೆ ಬಿಡಲ್ಪಟ್ಟವನು. ಅಂದರೆ ಪುತ್ರ ಪತ್ನಿ ಮೊದಲಾದವರನ್ನು ವಿಧಿವಶಾತ್ ಕಳೆದುಕೊಂಡರೂ ದುಃಖಿಸದವನು ಮುಕ್ತನು, ದೇಹಾಭಿಮಾನವಿಲ್ಲದವನು ಎಂದ ಅಭಿಪ್ರಾಯ. ಬ್ರಹ್ಮಸ್ವರೂಪನು, ಶಾಂತನು, ನಾನಾ ರೂಪಗಳಿಲ್ಲದವನೆಂದು ತನ್ನನ್ನು ತಿಳಿದುಕೊಂಡಿರುವವನು, ಪರಿಶುದ್ಧನು, ಮೌನಶಾಲಿಯೂ ಆದವನು ವಿದೇಹ ಮುಕ್ತನು. ಎಲ್ಲರ ಆತ್ಮಸ್ವರೂಪನು, ಸರ್ವತ್ರ ಸಮದೃಷ್ಟಿಯುಳ್ಳವನು, ಬಂಧನವು ಸತ್ಯವಲ್ಲದ್ದರಿಂದ ಮುಕ್ತಿಯು ವಸ್ತುತಃ ಇಲ್ಲವೆಂದು ತಿಳಿದಿರುವವನು, ತಾನೋರ್ವ ಬೇರೆ ಆತ್ಮನೆಂದು ತಿಳಿಯದವನು, ಎಲ್ಲವನ್ನೂ ಸಾಕ್ಷಿಯಾಗಿ ನೋಡುವವನು ಆದವನು ವಿದೇಹ ಮುಕ್ತನು. ಎಲ್ಲರಿಗೂ ಗುರಿಯಾದ ಆತ್ಮನು, ನಾನು ನಾನು ಎಂಬ ಭಾವನೆಗೆ ವಿಷಯನಾದವನು, ವಸ್ತುತಃ ತಾನೋರ್ವನೇ ಆತ್ಮನೆಂದು ತಿಳಿದಿರುವವನು, ಜನನ ಮರಣಗಳಿಲ್ಲದವನು ಸಹ ವಿದೇಹ ಮುಕ್ತನು. ಪರಿಶುದ್ಧನಾದ ಆತ್ಮನು ನಾನು, ಎಲ್ಲರ ಆತ್ಮನು ನಾನು, ಉದಾಸೀನನು ನಾನು, ನಾನೋರ್ವನೇ ಇರುವವನು ಎಂದು ತಿಳಿದಿರುವವನು ವಿದೇಹ ಮುಕ್ತನು. ಆನಂದ ಸ್ವರೂಪನು ನಾನು, ಎಲ್ಲ ಪ್ರಾಣಿಗಳು ಅತಿ ಮಮತೆಯಿಂದ ನೋಡಿಕೊಳ್ಳುವ ಆತ್ಮನು ನಾನು, ಮುಕ್ತಿಯು ನನ್ನ ಹೊರತು ಬೇರೆ ಇಲ್ಲ ಎಂದು ತಿಳಿಯುವವನು ವಿದೇಹ ಮುಕ್ತನು, ಅಂದರೆ ದೇಹದಿಂದ ಬಿಡಲ್ಪಟ್ಟವನು, ದೇಹಾಭಿಮಾನವಿಲ್ಲದ ಜ್ಞಾನಿ. ವ್ಯಾಪಕವಾದ ಜ್ಞಾನಮೂರ್ತಿಯಾದ ಅದ್ವಿತೀಯನಾದ ಬ್ರಹ್ಮನೇ ನಾನು ಎಂದು ಕೇವಲ ಪರಮಾತ್ಮ ಸ್ವರೂಪನಾಗಿರುವವನು ಜೀವನ್ಮುಕ್ತನು. ಮಿಕ್ಕ ನಿಶ್ಚಯಗಳನ್ನು ಬಿಟ್ಟು ಆನಂದಮಯವಾದ ಆನಂದಮಯನಾದ ಬ್ರಹ್ಮನು ನಾನು ಎಂಬ ನಿಶ್ಚಯವುಳ್ಳವನು ವಿದೇಹ ಮುಕ್ತನು. ಎಲ್ಲವೂ ಇದೆ, ಎಲ್ಲವೂ ಇಲ್ಲ ಎಂಬ ಸಂಶಯ ನಿಶ್ಚಯಗಳನ್ನು ಬಿಟ್ಟು ನಾನು ಬ್ರಹ್ಮನು, ನನ್ನ ಹೊರತು ಯಾರೂ ಇಲ್ಲ ಎಂದು ತಿಳಿಯುವವನು ವಿದೇಹ ಮುಕ್ತನು.
ತನ್ನ ಸ್ವರೂಪದಲ್ಲಿ ತಾನಿರುತ್ತಾ ಎಲ್ಲಿಯೂ ಯಾವಾಗಲೂ ಏನನ್ನೂ ಚಿಂತಿಸದಂತಹವನೇ ವಿದೇಹ ಮುಕ್ತನು, ದೇಹಾಭಿಮಾನವಿಲ್ಲದ ಜ್ಞಾನಿಯು. ನಾನು ಪರಮಾತ್ಮನು, ಜೀವನ್ಮುಕ್ತನು ನಾನು ಎಂದು ತನ್ನ ಹೊರತು ಬೇರೆ ಏನನ್ನೂ ಚಿಂತಿಸದೆ ತನ್ನನ್ನೇ ಚಿಂತಿಸುವವನು ವಿದೇಹ ಮುಕ್ತನು. ಯಾವ ಕಾರ್ಯವೂ ಫಲವೂ ತನಗಿಲ್ಲವೆಂದು ತಿಳಿದು ಸಾಕ್ಷಿಯಾಗಿರುವವನು ಮತ್ತು ಅಹಂಕಾರ ಭಾವವಿಲ್ಲದವನು ಯಾವನೋ ಅವನೇ ವಿದೇಹ ಮುಕ್ತನು. ನಿರ್ಗುಣನಾದ ಪರಮಾತ್ಮನು ನಾನು ಎಲ್ಲ ವಸ್ತುಗಳ ಸ್ವರೂಪನೆಂದು ಪರಿಗಣಿಸಿದರೂ ಅನಾತ್ಮ ವಸ್ತುವು ವಸ್ತುತಃ ನಾನಲ್ಲ ಎಂದು ತಿಳಿದವನು ವಿದೇಹ ಮುಕ್ತನು. ಯಾವನಿಗೆ ಕಾಲಭೇದ, ದೇಶ ಭೇದ, ವಸ್ತು ಭೇದ, ತನ್ನಲ್ಲಿ ಭೇದ ಮೊದಲಾದ ಯಾವ ಭೇದಗಳು ಇಲ್ಲವೋ ಅವನೇ ವಿದೇಹ ಮುಕ್ತನು. ನಾನು, ನೀನು, ಅದು, ಇದು, ಅವನು, ಇವನು ಎಂಬ ಭೇದವೇ ಇಲ್ಲ. ನಾನು ಕೇವಲ ಸುಖಸ್ವರೂಪನು ಎಂದು ತಿಳಿದಿರುವವನು ವಿದೇಹ ಮುಕ್ತನು. ನಾನು ನಿರ್ಗುಣನು, ನನ್ನ ಹೊರತು ಬೇರೆ ಆತ್ಮನಿಲ್ಲವು, ನಿತ್ಯನೂ ನಾನು, ನನ್ನಲ್ಲಿ ಯಾವ ಭಾವವೂ ಇಲ್ಲವು, ಇಂದ್ರಿಯಗಳಿಗೆ ಗೋಚರನಲ್ಲದ ಸೂಕ್ಷ್ಮನು ನಾನು ಎಂದು ತಿಳಿಯುವವನು ವಿದೇಹ ಮುಕ್ತನು. ಜಗನ್ಮಯನು ನಾನು, ಆದರೆ ಜಗತ್ತು ನನ್ನ ಹೊರತಾಗಿ ವಸ್ತುತಃ ಇಲ್ಲವು. ಕಾಲರೂಪನು, ಕಾಲಕ್ಕೆ ಕಾರಣನೂ ನಾನು. ದೇಹದಲ್ಲಿ ತೋರುವವನಾದರೂ ವಸ್ತುತಃ ನನಗೆ ದೇಹವಿಲ್ಲವೂ ಎಂದು ತಿಳಿಯುವವನು ವಿದೇಹ ಮುಕ್ತನು. ಪ್ರಮಾತೃವೋ ನಾನು, ಆದರೂ ನನ್ನ ಹೊರತು ಪ್ರಮಾಣಿಸಿ ನೋಡುವಂತಹ ಬೇರೆ ವಸ್ತುವೂ ಇಲ್ಲ. ಮೂಢರಲ್ಲಿಯೂ ನಾನಿರುವೆನು, ಅನಾತ್ಮವೋ ನಾನಲ್ಲ, ಪರಮಾತ್ಮನೋ ನಾನು ಎಂದು ತಿಳಿಯುವವನೇ ವಿದೇಹ ಮುಕ್ತನು. ಎಲ್ಲಿಯೂ ನಾನು ಜಡನಲ್ಲ, ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಆತ್ಮನೋ ನಾನು, ಆದರೆ ಎಲ್ಲರ ಎಂಬ ಭೇದವು ನನಗಿಲ್ಲ ಎಂದು ತಿಳಿಯುವವನು ವಿದೇಹ ಮುಕ್ತನು. ಯಾವ ಸಂಕಲ್ಪವೂ ನನಗಿಲ್ಲ, ಸತ್ಯ ಜ್ಞಾನಾನಂದ ಸ್ವರೂಪನೂ ನಾನು. ಕೊನೆಯೂ ಮೊದಲು ಮಧ್ಯವೂ ನಾಶವೂ ನನಗಿಲ್ಲವೋ ಎಂದು ತಿಳಿಯುವವನು ವಿದೇಹ ಮುಕ್ತನು. ನನ್ನ ಹೊರತು ಯಾವ ವಸ್ತುವೂ ಇಲ್ಲ, ಜ್ಞಾನಮೂರ್ತಿಯಾದ ನಾನೋರ್ವನೇ ಇರುವೆನು, ನನಗೆ ನಾಶವಿಲ್ಲವೂ ಎಂದು ತಿಳಿಯುವವನು ವಿದೇಹ ಮುಕ್ತನು.
ಜ್ಞಾನಮೂರ್ತಿಯಾದ ಪರಮಾತ್ಮನು ನಾನು, ಕೇವಲ ಸತ್ಯ ಸ್ವರೂಪನು ನಾನು ಎಂದು ತಿಳಿದಿರುವವನು ವಿದೇಹ ಮುಕ್ತನು. ಜೀವ, ಈಶ್ವರ, ಚೈತನ್ಯ ಅಥವಾ ಬುದ್ಧಿ, ವೇದ, ಶಾಸ್ತ್ರ, ಬ್ರಹ್ಮನೇ ನಾನು ಎಂದು ಮೊದಲಾದ ವಸ್ತು ಭೇದವು, ವಿವರಣ ಭೇದ, ಸ್ವರೂಪ ಭೇದವು ಯಾವನಿಗಿಲ್ಲವೋ ಅವನೇ ವಿದೇಹ ಮುಕ್ತನು. ನಾನೇ ಬ್ರಹ್ಮನು, ಎಲ್ಲವೂ ನಾನು, ನನ್ನ ಹೊರತು ಯಾವ ಜಗತ್ತೂ ಇಲ್ಲ ಎಂದು ನಿಶ್ಚಯವುಳ್ಳವನು ವಿದೇಹ ಮುಕ್ತನು. ಇದೆಲ್ಲವೂ ಚೈತನ್ಯ ವಸ್ತುವು, ನಾನು ಚೈತನ್ಯ ವಸ್ತುವೇ ಎಂದು ನಿಶ್ಚಯವಿಲ್ಲದವನು ವಿದೇಹ ಮುಕ್ತನು. ಅಂದರೆ ಇಂತಹ ವಿದೇಹ ಮುಕ್ತನು ಬ್ರಹ್ಮನೇ ಆದುದರಿಂದ ವಸ್ತುತಃ ಈ ನಿಶ್ಚಯವು ಅವನಲ್ಲಿ ಇರುವುದಿಲ್ಲ. ಚೈತನ್ಯ ಸ್ವರೂಪನು ಮಾತ್ರನಾಗಿ ಆತ್ಮನಲ್ಲಿಯೇ ವಿಹರಿಸುವವನಾಗಿ ಸುಖ ಸ್ವರೂಪನಾಗಿ ಯಾವನಿರುವನೋ ಅವನೇ ವಿದೇಹ ಮುಕ್ತನು. ಖಂಡವಿಲ್ಲದ ಪರಿಪೂರ್ಣ ರೂಪನಾಗಿ ಅಣುವಿಗಿಂತ ಸೂಕ್ಷ್ಮ ಅಂದರೆ ಇಂದ್ರಿಯಾಗೋಚರ, ಇಂದ್ರಿಯಕ್ಕೆ ಅಗೋಚರನಾಗಿ ನಾಲ್ಕನೆಯವನು ಎಂಬ ಭೇದವೂ ಇಲ್ಲದವನಾಗಿ ಆತ್ಮಾನಂದವನ್ನು ಅನುಭವಿಸುವವನು ವಿದೇಹ ಮುಕ್ತನು. ಎಲ್ಲರ ಆತ್ಮನಾದರೂ ನನಗೆ ಯಾವ ಹೆಸರುಗಳೂ ಇಲ್ಲ, ರೂಪವೂ ಇಲ್ಲ, ಇಲ್ಲದವನು ನಾನಲ್ಲ, ಪರಬ್ರಹ್ಮನು ನಾನು ಎಂದು ತಿಳಿಯುವವನು ವಿದೇಹ ಮುಕ್ತನು. ನಾಲ್ಕನೆಯವ ಅಂದರೆ ಪರಮೇಶ್ವರನೆಂಬುದನ್ನು ಮೀರಿದವನು ನಾನು, ಅದರಿಂದಲೂ ಇದರಿಂದಲೂ ಮೀರಿದವನು ನಾನು. ಸತ್ಯನಾದ ನನಗೆ ಶುಭಾಶುಭಗಳೆಂಬ ಭೇದವೂ ಇಲ್ಲ ಎಂದು ತಿಳಿಯುವವನೇ ಜೀವನ್ಮುಕ್ತನು. ಬಂಧ ಮೋಕ್ಷಗಳಿಲ್ಲದ ಶಾಂತನು ನಾನು, ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಅಂತರಾತ್ಮನು ನಾನು, ಜಗನ್ಮಯನಾದ ಪರಮಾತ್ಮನು ನಾನು, ಎಲ್ಲೆಲ್ಲಿಯೂ ತುಂಬಿರುವವನು ನಾನು, ಯಾವಾಗಲೂ ನಾನು ಪರಮಾತ್ಮನು, ಅಂತರ್ಯಾಮಿಯೋ ನಾನು, ನಾಶವಿಲ್ಲದವನು ನಾನು ಎಂದು ತಿಳಿಯುವವನು ಜೀವನ್ಮುಕ್ತನು. ಜ್ಞಾನ ಅಜ್ಞಾನಗಳು ನನಗಿಲ್ಲ, ಜಡತೆ ಅಜಡತೆಗಳು ನನಗಿಲ್ಲವು, ತತ್ವ ಅತತ್ವಗಳು ನನಗಿಲ್ಲವೂ ಎಂದು ತಿಳಿಯುವವನೇ ವಿದೇಹ ಮುಕ್ತನು. ಸಮಾಧಿಯಲ್ಲಿ ಪ್ರತ್ಯಕ್ಷನಾಗುವೆನು, ಅಸಮಾಧಿಯಲ್ಲಿ ಪ್ರತ್ಯಕ್ಷನಾಗುವುದಿಲ್ಲ ಎಂಬುದು ನನಗಿಲ್ಲ. ಕಳೆದುದು ಕಳೆಯದುದು ಎಂಬುದು ನನಗಿಲ್ಲ. ಜ್ಞಾನಮಯನು ನಾನು, ವ್ಯಾಪಕನು ನಾನು, ಜ್ಞಾನಾನಂದನು ನಾನು, ಜ್ಞಾನವೇ ನನ್ನ ಸ್ವರೂಪವು ಎಂದು ತಿಳಿಯುವವನು ವಿದೇಹ ಮುಕ್ತನು.
ಸತ್ಯ, ಜ್ಞಾನ, ಆನಂದಗಳೇ ನನ್ನ ಸ್ವರೂಪವು, ಅವುಗಳೇ ನನ್ನ ಶರೀರವು, ಅವೇ ನನ್ನಲ್ಲಿ ತುಂಬಿಕೊಂಡಿವೆ. ಆದರೆ ನನ್ನ ಹೊರತಾಗಿಲ್ಲ ಎಂದು ತಿಳಿಯುವವನು ಮುಕ್ತನು. ಸದಾ ನಾನು ಬ್ರಹ್ಮನು, ಯಾವಾಗಲೂ ನನ್ನಲ್ಲಿಯೇ ಇರುವೆನು, ಯಾವಾಗಲೂ ಪರಿಪೂರ್ಣವಾದ ಸ್ವರೂಪನು ನಾನು ಎಂದು ತಿಳಿಯುವವನು ವಿದೇಹ ಮುಕ್ತನು. ಜ್ಞಾನಪೂರ್ಣನು ನಾನು, ಪೂರ್ಣ ಜ್ಞಾನವೇ ನನ್ನ ಶರೀರವು, ನಿತ್ಯವಾದ ಜ್ಞಾನ ಆನಂದ ಸ್ವರೂಪನು ನಾನು ಎಂದು ತಿಳಿಯುವವನು ವಿದೇಹ ಮುಕ್ತನು. ಯಾವನಿಗೆ ಎಲ್ಲಿಯೂ ದೇಹವಿಲ್ಲವೋ, ಯಾವನಿಗೆ ಮಾತಾಗಲಿ ಸ್ಮರಣವಾಗಲಿ ಇಲ್ಲವೋ, ಯಾವನು ಯಾವಾಗಲೂ ತನ್ನಲ್ಲಿ ಸುಖವಾಗಿರುವನೋ ಅಂತಹವನೇ ದೇಹಾಭಿಮಾನವಿಲ್ಲದ ನಿಜವಾದ ವಿದೇಹ ಮುಕ್ತನು. ಯಾವನ ಮನಸ್ಸಿನಲ್ಲಿ ಯಾವ ಸಂಸ್ಕಾರಗಳೂ ಇಲ್ಲವೋ, ಯಾವನು ಬ್ರಹ್ಮನಾಗಿರುವನೋ, ಯೋಗ ಸ್ವರೂಪನಾಗಿಯೂ ಯೋಗಿ ಸ್ವರೂಪನಾಗಿಯೂ ಯಾವನು ಇರುವನೋ ಅವನೇ ವಿದೇಹ ಮುಕ್ತನು. ಚೈತನ್ಯ ಒಂದೇ ಇರುವುದೆಂದು ತಿಳಿದು ಮಿಕ್ಕ ಯಾವುದರಲ್ಲಿಯೂ ಅಭಿಮಾನವಿಲ್ಲದವನು, ಸುಗುಣ ದುರ್ಗುಣ ವಿಕಾರಗಳಿಲ್ಲದವನು ವಿದೇಹ ಮುಕ್ತನು. ಕಾಲ ದೇಶಾದಿಗಳಿಲ್ಲದವನು, ಸ್ಮರಣಾದಿಗಳಿಲ್ಲದವನು, ನಿಶ್ಚಯವಿಲ್ಲದವನು ಆಗಿ ಪರಮಾತ್ಮನ ಸ್ವರೂಪನಾಗಿರುವವನು ವಿದೇಹ ಮುಕ್ತನು. ಸರ್ವೋತ್ತಮವಾದ ಬ್ರಹ್ಮಾನಂದ ಸ್ವರೂಪನು, ವಿಷಯ ಭೋಗದ ಆನಂದಗಳಿಲ್ಲದವನು, ಸಾಕ್ಷಿಯು ವಸ್ತುತಃ ಸಾಕ್ಷಿಯಲ್ಲದವನು ಆಗಿರುವವನು ಮುಕ್ತನು. ಅವನೋ ಯಾವನೋ ಎಂಬ ಭಾವನೆಗಳ ವಿಷಯನು, ಅವನು ಯಾವನು ಎಂಬ ಭಾವನಾ ಭೇದಗಳಿಲ್ಲದ ಆತ್ಮನು, ಅನಾತ್ಮವಲ್ಲದ ಜ್ಞಾನಾತ್ಮನು, ಜ್ಞಾನಾಜ್ಞಾನ ಸ್ವರೂಪನೂ ಆಗಿರುವವನು ವಿದೇಹ ಮುಕ್ತನು. ಪ್ರಪಂಚ ಪ್ರಕಾಶವು ಯಾವನಲ್ಲಿ ಮಿಥ್ಯೆಯಾಗಿ ತೋರುವುದೋ, ಬ್ರಹ್ಮ ವಿಷಯಕವಾಗಿಯೂ ಯಾವನ ಜ್ಞಾನವೂ ಇಲ್ಲವೋ, ಕೇವಲ ಜ್ಞಾನಸ್ವರೂಪನೋ ಸ್ವಯಂ ಪ್ರಕಾಶನೋ ಅಂತಹವನು ಜೀವನ್ಮುಕ್ತನು. ಮಾತುಗಳಿಗೆ ವಿಷಯವಲ್ಲದ ಆನಂದವುಳ್ಳವನು, ಯಾವ ಇಂದ್ರಿಯಗಳೂ ಇಲ್ಲದವನು, ಕಳೆದ ಕಳೆಯದಿರುವ ಜ್ಞಾನ ಪ್ರಕಾಶ ಸ್ವರೂಪನು ಆದವನು ವಿದೇಹ ಮುಕ್ತನು.
ಮನಸ್ಸಿನ ವೃತ್ತಿಗೆ ವಿಷಯನಲ್ಲದವನು, ಮನೋವೃತ್ತಿಗಳನ್ನು ಪ್ರಕಾಶಪಡಿಸುವವನು, ಯಾವ ವೃತ್ತಿಗಳೂ ಇಲ್ಲದವನು ಆದವನು ವಿದೇಹ ಮುಕ್ತನು. ಯಾವಾಗ ಮಾನವನು ತಾನು ಕೃಶ, ತಾನು ಸ್ಥೂಲ ಎಂಬ ಭಾವನೆ ಇಲ್ಲದವನಾಗಿ ದೇಹಾಭಿಮಾನವನ್ನು ತೊರೆಯುವನೋ ಆಗಲೇ ಅವನು ವಿದೇಹ ಮುಕ್ತನಾಗುವನು. ಎಲ್ಲವನ್ನೂ ತೊರೆದು ದೇಹಮಾತ್ರವುಳ್ಳವನಾಗಿ ಸದಾ ತಾನು ಬ್ರಹ್ಮನೆಂದು ಯಾವನು ಚಿಂತಿಸುವನೋ ಅವನೇ ವಿದೇಹ ಮುಕ್ತನು. ಪರರ ಕಣ್ಣಿಗೆ ಕಾಣಿಸದ ಸರ್ವೋತ್ತಮವಾದ ಆನಂದಮಯವಾದ ಪರಮಾತ್ಮನು ತಾನೆಂದು ಯಾವನು ತಿಳಿಯುವನೋ ಅವನು ವಿದೇಹ ಮುಕ್ತನು. ವೇದಾಂತದ ಪರಮ ತಾತ್ಪರ್ಯವಾದ ಅದ್ವಿತೀಯ ಬ್ರಹ್ಮನಾಗಿ ಶುದ್ಧವಾದ ತನ್ನ ಆತ್ಮನಲ್ಲಿ ವಿಹರಿಸುತ್ತಾ ತನಗೂ ಬ್ರಹ್ಮನಿಗೂ ಭೇದವಿಲ್ಲವೆಂದು ಯಾವನು ಅನುಭವದಿಂದ ಭಾವಿಸುವನೋ ಅವನು ವಿದೇಹ ಮುಕ್ತನು. ಬ್ರಹ್ಮನೆಂಬ ಅಮೃತ ರಸವನ್ನು ಅನುಭವಿಸುತ್ತಾ ಅದರಲ್ಲೇ ಮುಳುಗಿ ಆ ಬ್ರಹ್ಮಾಮೃತ ರಸವೇ ಆದವನು ವಿದೇಹ ಮುಕ್ತನು. ಬ್ರಹ್ಮನೆಂಬ ಅಮೃತ ರಸವೇ ಆಧಾರವುಳ್ಳವನಾಗಿ ಆ ರಸದಿಂದಲೇ ತೃಪ್ತನಾಗಿ ಆ ಬ್ರಹ್ಮಾಮೃತ ರಸವೇ ಆದವನು ವಿದೇಹ ಮುಕ್ತನು. ಬ್ರಹ್ಮಾನಂದವೆಂಬ ಉತ್ತಮವಾದ ಆನಂದವುಳ್ಳವನಾಗಿ ಬ್ರಹ್ಮಾನಂದವೆಂಬ ಜ್ಯೋತಿಯನ್ನು ಬೆಳಗುತ್ತಾ ಆ ಬ್ರಹ್ಮಾನಂದ ರಸವನ್ನು ಅನುಭವಿಸುವವನು ಮುಕ್ತನು. ಬ್ರಹ್ಮವೆಂಬ ಅಮೃತ ರಸದ ಆನಂದವನ್ನು ಅನುಭವಿಸುತ್ತಾ ಆ ಅಮೃತ ರಸಮಯನೇ ಆಗಿ ಸದಾ ಆನಂದಮಯನಾಗಿರುವವನು ವಿದೇಹ ಮುಕ್ತನು. ಬ್ರಹ್ಮಾನಂದವೆಂಬ ಶಿವಾರ್ಚನೆಯನ್ನು ಮಾಡುತ್ತಾ ಬ್ರಹ್ಮಾನಂದವನ್ನು ಅನುಭವಿಸುತ್ತಾ ಬ್ರಹ್ಮಾನಂದವೇ ಆಗಿರುವವನು ವಿದೇಹ ಮುಕ್ತನು. ಬ್ರಹ್ಮಾನಂದ ರಸವನ್ನೇ ಮದುವೆಯಾಗಿ ಬ್ರಹ್ಮಾನಂದ ರಸವೆಂಬ ಕುಟುಂಬವುಳ್ಳವನಾಗಿ ಬ್ರಹ್ಮಾನಂದವೆಂಬ ಜನಗಳಿಂದ ಕೂಡಿ ಯಾವನು ವಿಹರಿಸುವನೋ ಅವನೇ ವಿದೇಹ ಮುಕ್ತನು. ಬ್ರಹ್ಮಾನಂದವೆಂಬ ಮನೆಯಲ್ಲಿ ಇರುತ್ತಾ ಬ್ರಹ್ಮಾನಂದವೆಂಬ ದೇವರೆದುರಿನಲ್ಲಿ ಬ್ರಹ್ಮಾನಂದ ಜಪವನ್ನು ಮಾಡುವವನು ವಿದೇಹ ಮುಕ್ತನು. ಬ್ರಹ್ಮಾನಂದವೆಂಬ ಇಂದ್ರಿಯಗಳುಳ್ಳವನು, ಬ್ರಹ್ಮಾನಂದವೆಂಬ ಶರೀರವುಳ್ಳವನು, ಬ್ರಹ್ಮಾನಂದವೆಂಬ ವಿದ್ಯೆಯುಳ್ಳವನು ಆದವನು ವಿದೇಹ ಮುಕ್ತನು. ಬ್ರಹ್ಮಾಮೃತ ರಸವನ್ನು ಕುಡಿದು ಬ್ರಹ್ಮಾನಂದವೆಂಬ ಮದದಿಂದ ಉನ್ಮತ್ತನಾಗಿ ಬ್ರಹ್ಮನಾದ ತನ್ನಲ್ಲಿ ಸ್ವಸ್ಥವಾಗಿರುವವನು ವಿದೇಹ ಮುಕ್ತನು.
ಮಹಾಯೋಗಿಯಾದ ಎಲೈ ನಿದಾಘಮುನಿಯೇ, ವೇದಗಳಲ್ಲೂ ದುರ್ಲಭವಾದ ದೇಹಮುಕ್ತಿ ಪ್ರಕರಣವನ್ನು ಹೀಗೆ ನಿನಗೆ ಹೇಳಿರುವೆನು. ಇದನ್ನು ಕೇಳಿದರೆ ವಿದೇಹ ಮುಕ್ತಿಯು ಲಭಿಸುವುದು. ಸ್ಕಂದನು ಹೇಳಿದನು, ದೀನರನ್ನು ರಕ್ಷಿಸುವ ಓ ಪಾರ್ವತೀಕಾಂತ, ಶೀತ ಕಿರಣನನ್ನು ಜಡೆಯಲ್ಲಿ ಧರಿಸಿರುವ ಓ ಗಂಗಾಧರ, ಮನ್ಮಥನನ್ನು ದಹಿಸಿದ ಉರಿಗಣ್ಣುಳ್ಳ ಓ ತ್ರಿಲೋಚನ, ಓ ಪರಮೇಶ್ವರ ಭೂತಪತಿಯಾದ ನಿನ್ನನ್ನು ಭಕ್ತಿಯಿಂದ ಭಜಿಸುವೆನು. ನನ್ನನ್ನು ಕರುಣೆಯಿಂದ ರಕ್ಷಿಸು. ಭಸ್ಮಧಾರಿಯಾದ ಓ ಪರಶಿವ, ನನ್ನ ಮನಸ್ಸೆಂಬ ಕಮಲವು ನೀನೆಂಬ ಸೂರ್ಯನ ಉದಯದಿಂದ ಅರಳಲಿ. ಸಂಸಾರ ಚಕ್ರದಲ್ಲಿ ಸಿಲುಕಿ ಭ್ರಾಂತಿಯಿಂದ ಭ್ರಮಿಸುತ್ತಲಿರುವವರ ದುಃಖವನ್ನು ನೀನು ಹೊರತು ಇನ್ನಾರೂ ಪರಿಹರಿಸಲಾರರು. ಇಂತಹ ನಿನ್ನ ಅಪಾರ ಮಹಿಮೆಯನ್ನು ವೇದವು ಬಣ್ಣಿಸಲಾರದು. ಇಲ್ಲಿಗೆ ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಹನ್ನೆರಡನೆಯ ಅಧ್ಯಾಯವು ಮುಗಿದುದು. ಜೈ ಓಶೋ, ಜೈ ಜೈ ಓಶೋ.